ಮೊನ್ನೆ ತಮಗೆ ಹೇಳ್ದ ಹಾಗೆ, ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ದಾಗೆ, ನಾವು ಎತ್ತಿನ ಬಂಡಿಯಿಂದ ವಿನೂತನವಾಗಿ ನಾವು ಆಂದೋಲನ ಮಾಡಬೇಕಾಗಿದೆ ಸರ್ಕಾರದ ವಿರುದ್ಧ ಅಂತಕ್ಕಂಥದ್ದು ಮಾತಾಡಿದ್ವಿ ನಾವು ರೈತ ಹೋರಾಟಗಾರರಿಂದ. ಯಾವಾಗ ನಾವು ಪ್ರವಾಸ ಮಾಡಿ ಈ ಜಿಲ್ಲೆಯ ತಾಲೂಕಿನ ಆಯಾ ಗ್ರಾಮಗಳ ಪ್ರಮುಖ ಗ್ರಾಮಗಳಲ್ಲಿ ಎತ್ತಿನ ಬಂಡಿಯಲ್ಲಿ ಅಲ್ಲಿ ಸಂಪರ್ಕ ಮಾಡಿ ರೈತರನ್ನ ಸಂಪರ್ಕ ಮಾಡಿದಾಗ ನಮಗೆ ಅನುಭವ ಇತ್ತು ಕಿ ನಾವು ದೊಡ್ಡ ಪ್ರಮಾಣದ ಆಂದೋಲನ ಮಾಡ್ತೇವೆ ಅಂತಕ್ಕಂಥದ್ದು. ಇದನ್ನು ಪತ್ರಿಕಾಗೋಷ್ಠಿ ಮಾಡಿದ ನಂತರ ನಾವೇನು ಗೆಸ್ಟ್ ಹೌಸ್ನಾಗ ಸಭೆ ಕರೆದೆವು, ಇನ್ನೂರು ಮುನ್ನೂರು ಜನ ಅಲ್ಲಿ ಏನು ಸೇರಿತ್ತು, ಅತ್ಯಂತ ಪ್ರಮುಖ ರೈತರು ಅವ್ರು ಸೇರಿದ್ರು. ಅವರು ಕೂಡ ಈ ಸಂಪೂರ್ಣ ಬೆಂಬಲ ಮಾಡಬೇಕು ಅಂತಕ್ಕಂಥದ್ದು. ಯಾಕೆ ಬೆಂಬಲ ಮಾಡ್ಬೇಕಂದ್ರೆ ನೆಟೆ ಹೋಗಿರ್ತಕ್ಕಂಥ ತೊಗರಿಗೆ ಸಾಕಷ್ಟು ಸಾವಿರಾರು ಕೋಟಿ ರೂಪಾಯಿ ಅತಿವೃಷ್ಟಿ ಅನಾವೃಷ್ಟಿ ಹಾಳಾಗಿರೋದ್ರಿಂದ ಅದನ್ನು ನೀವು ತಕ್ಷಣ ಏನದ ಪರಿಹಾರ ಕೊಡ್ರಿ ಅಂತಕ್ಕಂಥದ್ದು ಕೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇದು ಆಂದೋಲನದಲ್ಲಿದೆ. ಬಹುಶಃ ಬಹುಶಃ ನಾವೇನು ಮಾಡಿದೆವು, ಅಲ್ಲಿ ನಾವು ರೈತರಿರೋದ್ರಿಂದ ರೈತರಿಗೆ ಯಾವಾಗಲೂ ರೆಸ್ಪೆಕ್ಟ್ ಇಲ್ಲ, ಅಂದರೆ ಮರ್ಯಾದೆ ಇರ್ತಕ್ಕಂಥದ್ದು ರಾಜನೀತಿಯಲ್ಲಿದೆ, ಅಧಿಕಾರಿಗಳು ಅದೇ ಥರ ಮಾಡ್ತಾರೆ. ಅದಕ್ಕಾಗಿ ನಾವೇನು ಮಾಡಿದೆವು, ಆಳುವ ಪಕ್ಷ ಮತ್ತು ಕೇಳುವ ಪಕ್ಷ, ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಇವೆಲ್ಲರೂ ಗಮನಕ್ಕೆ ತಂದಿದ್ದೇವೆ ನಾವು ಲೆಟರ್ ಮೂಲಕ. ತಾವು ಕೂಡ ಸಹಕಾರ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಎತ್ತಿನ ಬಂಡಿ ಹೋದ್ಮೇಲೆ ರೈತರು ಎತ್ತಿನ ಬಂಡಿ ಡಿ ಸಿ ಕಚೇರಿ ಎದುರುಗಡೆ ಹೋದರೆ ಬ್ಯಾರಿಕೇಡ್ ಇಡೋದು, ಪೊಲೀಸರು ಹಚ್ಚಿ ಬೆದರ್ಸೋದು, ಗಲಾಟೆ ಮಾಡಿದ್ರೆ ನಮಗೇನ್ರ ತೊಂದರೆ ಆದ್ರೆ ತಾವೇ ಕಾರಣೀಭೂತ ಆಗ್ತೀರಿ. ಬಹುಶಃ ನಾವು ಶಾಂತಿಯುತವಾದಂಥ ಆಂದೋಲನ ಮಾಡಕ್ಕೆ ನಾವು ರೆಡಿ ಆಗಿದ್ದೆವು. ನಮಗೇನು ಬೇಕು? ಪರಿಹಾರ ಬೇಕು. ನಾವು ಪರಿಹಾರ ಬೇಕು, ಪರಿಹಾರಗೋಸ್ಕರ ಇದನ್ನು ಹೋರಾಟ ಮಾಡ್ತಾ ಇದ್ದೇವೆ. ನಾವೇನು ರಾಜಕೀಯ ಮಾಡ್ತಾ ಇಲ್ಲ, ಏನಿಲ್ಲ, ಇದು ರಾಜಕೀಯದೇನು ಹೋರಾಟ ಅಲ್ಲ. ಅದು ಓಟ್ ಯಾರಿಗಿರೇ ಹಾಕಲಿಕ್ಕೆ. ಆದ್ರೆ ರೈತರು ನಾವು ಅದೇ ಹೇಳಿದೆ, ನಾವು ಹಳ್ಳಿ ಹಳ್ಳಿಗೆ ಹೋದಾಗ ನೀವು ಓಟ್ ಯಾರಿಗಿರ ಹಾಕ್ರಿಪ್ಪ, ಈ ರೈತರು ಸಮಸ್ಯೆ ಅದ ಬರ್ರಿ ಅಂತಕ್ಕಂಥದ್ದಕ್ಕೆ ಎಲ್ಲರೂ ಸಂಪೂರ್ಣವಾಗಿ ಕೂಡ ಜನ ಒಪ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಬ್ಯಾರಿಕೇಡ್ ಹಾಕೋದು, ಪೊಲೀಸರು, ಕಮಿಷನರು, ಎಸ್ ಪಿ ಆರ್ ಅಲ್ಲಿ ಯಾರೇ ಅಲ್ಲಿ ನಮ್ಗೆ ದಬಾಣಿಕೆ ಹಾಕೋದು ಮಣ್ಣ ಮಾಡಬಾರ್ದು. ಒಂದು ವೇಳೆ ಏನಾದರೂ ಅಹಿತಕರ ಘಟನೆ ಏನಾರೇ ಆದರೆ ನೀವು ಸರಿಯಾದ ರೀತಿಲಿ ನಮಗೆ ರೈತರಿಗೆ ಸೆಕ್ಯೂರಿಟಿ ಕೊಟ್ಟಿಲ್ಲ ಅಂತಕ್ಕಂಥದ್ದು ನಾನು ಇವತ್ತಿಂದ ಹೇಳ ಇವತ್ತಿನ ದಿವಸ ಹೇಳ್ತೇನೆ. ಯಾಕಂದ್ರೆ ಒಬ್ಬ ಶ ಒಬ್ಬ ಮಂತ್ರಿಗಳು ಬಂದರೆ ನೀವು ಸೆಕ್ಯೂರಿಟಿ ಕೊಡ್ತೀರಿ, ಪೊಲೀಸರು E S I P S I ಅನ್ಕೋತ. ನಾವು ಈ ಅನ್ನ ಹಾಕ್ತಕ್ಕಂಥ ರೈತರಿಗೆ ಯಾಕೆ ಸೆಕ್ಯೂರಿಟಿ ಬೇಡ? ಅಲ್ಲಿ ಪಿನ್ ಟು ಪಿನ್ ನಾವೆಷ್ಟು ರೈತರು ಇರ್ತೇವೆ ಅಷ್ಟು ಪೊಲೀಸ್ನವ್ರು ಅಲ್ಲಿ ಇರ್ರಿ, ನಮಗೆ ಕಾಯಿರಿ, ಜಾಕ್ ಮಾಡ್ರಿ. ಯಾಕಂದ್ರೆ ದೇಶಕ್ಕೆ ಅನ್ನ ಹಾಕ್ತಕ್ಕಂಥವ್ರು ನಾವು, ನಮಗೆ ಡಿಗ್ರೇಡ್ ಮಾಡೋದು ಸರಿಯಲ್ಲ. ಹಾಗಾಗಿ ಈಗ ತಾನೇ ಅವರ್ಣವರು, ಅವರ್ಣ ಮ್ಯಾಕೇರಿಯವರು ಅಲ್ಲಿ ಮತ್ತು ಹಿರಿಯರು ನಮ್ಮ ಹಿಂಗಿನ ಸರಲ್ಲಿ, ಎಮ್ ಡಿ ಪಾಟೀಲ್ ಅಲ್ಲಿ, ನಮ್ಮ ಮಲ್ಲಣ್ಣವರಲ್ಲಿ ಯಾರೇ ಇರಲಿ, ಆದರೆ ಅಲ್ಲಿ ನಾವು ಜಿಲ್ಲಾಧಿಕಾರಿ ಕಚೇರಿ ಆವರಣದ ಒಳಗಡೆ ಎತ್ತಿನ ಬಂಡಿ ಬಿಟ್ಟು ಅಲ್ಲೇ ಊಟ ತಿಂಡಿ ಮಾಡಿ ನಮ್ಮದು ಪರಿಹಾರ ಘೋಷಣೆ ಆಗೋವರೆಗೂ ನಾವು ಅಲ್ಲೇ ಕೂಡ್ತೀವಿ ಅಂತಕ್ಕಂಥ ಹೇಳಿರ್ತಕ್ಕಂಥದ್ದು. ಅದು ಎಷ್ಟು ಮಟ್ಟಕ್ಕೆ ಸರಿ ಆಗ್ತದೆ ನೋಡೋಣ. ಆ ಹೋರಾಟಕ್ಕೆ ಎಲ್ಲರೂ ಇವತ್ತಿನ ದಿವಸ ಏನದ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಾರ ಅಂತ ಹೇಳಿದ್ರೆ, ಈಗ ತಾನೇ ಈಗ ತಾನೇ ನಾವು ಪತ್ರಿಕಾಗೋಷ್ಠಿ ಮಾಡುವಾಗ ಬರಾಗ ಕೆಲವು ಬಿ ಜೆ ಪಿ ಶಾಸಕರು, ಬಿ ಜೆ ಪಿ ಮುಖಂಡರು, ಮಾಜಿ ಶಾಸಕರು ಕೂಡ ಇದ್ರು. ನಮಗೆ ಅವರೇ ಹೇಳಿದ್ರು ಸ್ವಂತ, ನೋಡಿ ನಾವು ಈ ಐದನೇ ತಾರೀಕೇನು ಆಂದೋಲನ ಮಾಡ್ತಾ ಇದ್ರೆ ಆಂದೋಲನಕ್ಕೆ ನಾವು ಸಂಪೂರ್ಣ ಬೆಂಬಲ ಇದ್ದೇವೆ ಅಂತ ಭಾರತೀಯ ಜನತಾ ಪಾರ್ಟಿಯವರು ಹೇಳಿದ್ದಾರೆ. ನಾವು ಇನ್ನೊಂದು ಅವ್ರು ಹೇಳಿದ್ರಂತಲ್ಲ, ಕೆಲವು ಹಿರಿಯ ಮ- ಮಂತ್ರಿಗಳು ಕೂಡ ನಮಗೆ ಇಲ್ಲ ಇದು ಬಹಳ ಒಳ್ಳೇದದ ಅಂತಕ್ಕಂಥ ಶರಣ ಶರಣ ಪ್ರಸ ಶರಣ ಪ್ರಕ ಶರಣ ಶರಣ ಆ? ಇಲ್ಲ ಶರಣ ಶರಣ ಬಸಪ್ಪ ದರ್ಶನಪುರ ಹಿರಿಯರು ಅವರು ಅಂದರು ಸಾಕ ಸರಿ, ಅವರು ಏನದ ಇದು ಕ ಸತ್ಯ ಇದೆಪ್ಪ, ಇದು ಆಗಬೇಕು, ನಮ್ಮದೇ ಇರಲಿ ಸರ್ಕಾರ ಬೇರೆಯವ್ರದ್ದಿರಲಿ, ಅದಕ್ಕೂ ಅವಕಾಶ ಬೇಕು, ನಮ್ಗೆ ಪರಿಹಾರ ಬೇಕಲ್ಲ ಅಂತಕ್ಕಂಥದ್ದು ಅವ್ರನ್ನೂ ಹೇಳಿದ್ದಾರೆ. ಅದಕ್ಕೆ ಎಲ್ಲರೂ ನಮ್ಗೆ ಸಂಪೂರ್ಣ ಬೆಂಬಲದ. ದಯವಿಟ್ಟು ಅಲ್ಲಿ ಏನೋ ನಮ್ಗೆ ತೊಂದರೆ ಆಗಲಾರ್ದಂಗ ಯಾವುದೇ ಅನೈತಿಕ ಘಟನೆ ಆಗಬಾರ್ದು ಅನ್ನೋ ಸಲ್ಯಕ್ಕ ಒಂದ್ ವೇಳೆ ಆದ್ರೆ ತಾವು ಜವಾಬ್ದಾರಿ ಆಗ್ತೀರಿ ಅಂತಕ್ಕಂಥ ಹೇಳಿ, ಇನ್ನೊಂದು ಗ್ರಾಮೀಣ ಪ್ರದೇಶದಲ್ಲಿ ಇಡೀ ಜಿಲ್ಲೆಯಲ್ಲಿ ರೈತಾಪಿ ವರ್ಗದವರು ತಾವು ಸ್ವ ಇಚ್ಛೆಯಿಂದ ಬರ್ರಿ, ಎತ್ತಿನ ಗಾಡಿ ತೊಗೊಂಬರ್ರಿ, ಈ ಆಂದೋಲನ ತಮ್ಮ ಸಲ್ಯಕದ, ತಮ್ಮ ತೊಗರಿದು ಪರಿಹಾರ ಸಲ್ಯಕದ, ತಾವು ರೈತ ಮುಖಂಡರು ಎಲ್ಲ ರೈತ ಮಹಿಳೆಯರಿರ್ಬೋದು, ಪ್ರಗತಿಪರ ಎಲ್ಲರೂ ಏನದ ಈ ಐದನೇ ತಾರೀಕಂದು ಭಾಗವಹಿಸಬೇಕಂತ ಈ ರೈತ ಮುಖಂಡನ ವಿನಂತಿ ಇದೆ. ಧನ್ಯವಾದಗಳು.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.